ಹಾಯ್ ಫ್ರೆಂಡ್ಸ್, ಬಾಲಿವುಡ್ನಲ್ಲಿ ವಯಸ್ಸಾದರೂ ತಮ್ಮ ನಟನೆ ಮತ್ತು ಪ್ರತಿಭೆಯ ಮೂಲಕ ಇಂದಿಗೂ ತಮ್ಮ ಛಾಪನ್ನು ಮೂಡಿಸಿರುವ ಬಾಲಿವುಡ್ ಹೀರೋಗಳ ಬಗ್ಗೆ ಇವತ್ತಿನ ವಿಡಿಯೋ. ಅಮಿತಾಬ್ ಬಚ್ಚನ್. ಬಾಲಿವುಡ್ನ ಶಹನ್ಶಾ ಎಂದೇ ಕರೆಯಲ್ಪಡುವ ದಿಗ್ಗಜ ನಟ ಅಮಿತಾಬ್ ಬಚ್ಚನ್ 80ನೇ ವಯಸ್ಸಿಗೆ ಸನಿಹವಿದ್ದರೂ ಹಲವು ಚಿತ್ರಗಳಲ್ಲಿ ತಮ್ಮ ಪಾತ್ರಗಳಿಂದಲೇ ಗಮನ ಸೆಳೆಯುತ್ತಿದ್ದಾರೆ. ಅನಿಲ್ ಕಪೂರ್ ಯೂತ್ಫುಲ್ ಎನರ್ಜಿ ಮತ್ತು ವಿಭಿನ್ನ ಪಾತ್ರಗಳಿಂದಲೇ ಹೆಸರುವಾಸಿಯಾಗಿದ್ದಾರೆ. ತಮ್ಮ 60ನೇ ವಯಸ್ಸಿನಲ್ಲಿಯೂ ಸಹ ಬಾಲಿವುಡ್ ಮತ್ತು ಬೇರೆ ಭಾಷೆಯ ಸಿನಿಮಾಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಸಲ್ಮಾನ್ ಖಾನ್. ವಯಸ್ಸಿನಲ್ಲಿ 50ರ ಗಡಿ ದಾಟಿದ್ದರೂ ಸಲ್ಮಾನ್ ಖಾನ್ ಮಾತ್ರ ಅವರ ಫಿಟ್ನೆಸ್ ಮತ್ತು ಆ್ಯಕ್ಟಿಂಗ್ ಮೂಲಕ ಅಪಾರ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಶಾರುಖ್ ಖಾನ್. ಬಾಲಿವುಡ್ನ ಬಾದ್ಶಾ ಎಂದೇ ಕರೆಯಲ್ಪಡುವ ಶಾರುಖ್ ಖಾನ್ ಇನ್ನೇನು ತಮ್ಮ ಚಿತ್ರರಂಗದ ಪಯಣ ಮುಗಿದು ಹೋಗುತ್ತದೆ ಎಂದಿದ್ದಾಗ ಪಠಾಣ್ ಸಿನಿಮಾದ ಮೂಲಕ ಮಾಸ್ ಕಮ್ಬ್ಯಾಕ್ ಮಾಡಿದರು. ಅಕ್ಷಯ್ ಕುಮಾರ್. ವಯಸ್ಸು 50ರ ಗಡಿ ದಾಟಿದ್ದರೂ ಅವರ ವಿಭಿನ್ನ ಶೈಲಿಯ ನಟನೆಯ ಮೂಲಕ ಬಾಲಿವುಡ್ನ ಯಶಸ್ವಿ ಮತ್ತು ಹೆಚ್ಚಿನ ಆದಾಯ ಪಡೆಯುವ ನಟರಲ್ಲಿ ಒಬ್ಬರಾಗಿದ್ದಾರೆ. ಅಜಯ್ ದೇವಗನ್. ಅಜಯ್ ದೇವಗನ್ ರವರು ಗಂಭೀರ ಪಾತ್ರಗಳಿಗಾಗಿ ಹೆಸರುವಾಸಿಯಾದವರು. ಈಗಲೂ ಅವರು ಅಂತಹ ಪಾತ್ರಗಳಿಂದಲೇ ಜನರನ್ನು ರಂಜಿಸುತ್ತಿದ್ದಾರೆ. ಹೃತಿಕ್ ರೋಷನ್. ಇತರ ಹೀರೋಗಳಿಗಿಂತ ತೋಡ ಕಿರಿಯ ವಯಸ್ಸಿನವರಾಗಿರುವ ಅವರು ಫಿಟ್ನೆಸ್ ಮತ್ತು ನಟನೆಯಿಂದ ತಮ್ಮ ಖ್ಯಾತಿಯನ್ನು ಉಳಿಸಿಕೊಂಡಿದ್ದಾರೆ. ಈ ಎಲ್ಲ ನಟರು ತಮ್ಮ ವಯಸ್ಸನ್ನು ಲೆಕ್ಕಿಸದೆ ಸಿನಿಮಾಗಳಲ್ಲಿ ವಿಭಿನ್ನ ಪಾತ್ರಗಳಿಂದ ನಟಿಸುವುದರ ಮೂಲಕ ಯುವ ಪ್ರತಿಭೆಗಳಿಗೆ ಸ್ಫೂರ್ತಿಯಾಗಿದ್ದಾರೆ. ಧನ್ಯವಾದಗಳು.